ಶ್ವಾನ ದಳದವರು ನಾವು ಸರ್ಚ್ ಮಾಡಬೇಕಾದಾಗ ಆ ಒಂದು ಸ್ಥಳದಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಂಥ ಯಾವುದೇ ಅಮಲ್ ಪದಾರ್ಥಗಳು ಅವು ಏನಾದರೂ ಕಂಡು ಬಂದರೆ ನಮ್ಮ ಮೇಲಾಧಿಕಾರಿಗಳ, ಅಂದರೆ ನಮ್ಮ ಎಸ್ ಪಿ ಸಾಹೇಬರವರ ಆದೇಶದ ಮೇರೆಗೆ ನಾವು ಅಲ್ಲೇ ತುರ್ತಾಗಿ ಕೇಸನ್ನು ರಿಜಿಸ್ಟರ್ ಮಾಡಿ ಬಿಸಿ ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಆದೇಶ ಬಂದಿದೆ. ಅದೇ ಪ್ರಕಾರವಾಗಿ ನಾವು ಮಾಡಬೇಕಾಗತ್ತೆ. ಆದ ಕಾರಣ ಎಲ್ಲರಿಗೂ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅಮಲು ಭರಿತ ಪದಾರ್ಥಗಳನ್ನು ಶೇಖರಿಸಿಡಬೇಡ್ರಿ, ಅದು ಇಲ್ಲಿಗಲ್ ಆಗುತ್ತೆ ಮತ್ತು ಕಾನೂನು ಬಾಹಿರ ಕೃತ್ಯ ಆಗುತ್ತೆ. ಆದ ಕಾರಣ ಎಲ್ಲರೂ ಪೊಲೀಸ್ ಇಲಾಖೆಯಿಂದ ಸಹಕರಿಸಿ ಸಹಬಾಳ್ವೆಯನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಒಂದು ವೇಳೆ ನಮ್ಮ ಶ್ವಾನ ದಳದವರು ನಾವು ಸರ್ಚ್ ಮಾಡಬೇಕಾದಾಗ ಆ ಒಂದು ಸ್ಥಳದಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಂಥ ಯಾವುದೇ ಅಮಲ್ ಪದಾರ್ಥಗಳು ಅವು ಏನಾದರೂ ಕಂಡು ಬಂದರೆ ನಮ್ಮ ಮೇಲಾಧಿಕಾರಿಗಳ, ಅಂದರೆ ನಮ್ಮ ಎಸ್ ಪಿ ಸಾಹೇಬರವರ ಆದೇಶದ ಮೇರೆಗೆ ನಾವು ಅಲ್ಲೇ ತುರ್ತಾಗಿ ಕೇಸನ್ನು ರಿಜಿಸ್ಟರ್ ಮಾಡಿ ಬಿಸಿ ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಆದೇಶ ಬಂದಿದೆ. ಅದೇ ಪ್ರಕಾರವಾಗಿ ನಾವು ಮಾಡಬೇಕಾಗತ್ತೆ. ಆದ ಕಾರಣ ಎಲ್ಲರಿಗೂ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅಮಲು ಭರಿತ ಪದಾರ್ಥಗಳನ್ನು ಶೇಖರಿಸಿಡಬೇಡ್ರಿ, ಅದು ಇಲ್ಲಿಗಲ್ ಆಗುತ್ತೆ ಮತ್ತು ಕಾನೂನು ಬಾಹಿರ ಕೃತ್ಯ ಆಗುತ್ತೆ. ಆದ ಕಾರಣ ಎಲ್ಲರೂ ಪೊಲೀಸ್ ಇಲಾಖೆಯಿಂದ ಸಹಕರಿಸಿ ಸಹಬಾಳ್ವೆಯನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಮಾನ್ಯ ಎಸ್ ಪಿ ಸಾಹೇಬರು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅವರ ಆದೇಶದ ಮೇರೆಗೆ ಇವತ್ತು ನಾವು ಬಾಗಲ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪೊಲೀಸ್ ಠಾಣೆಯಲ್ಲಿ ನಮ್ಮ ಠಾಣಾ ವತಿಯಿಂದ ನಮ್ಮ ಜಿಲ್ಲಾ ಪೊಲೀಸ್ ಇದರೊಳಗಿನ ಡಾಗ್ ಸ್ಕ್ವಾಡನ್ನು ಮತ್ತು ಹಾಗೆ ಆ್ಯಂಟಿ ಸಬೋಟೇಜ್ ಚೆಕಿಂಗ್ ಟೀಮನ್ನು ನಾವು ಕರೆಸಿದ್ವಿ. ನಾವು ಅದರ ಪ ತಕ್ಕಂಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸುತ್ತೆ ಹಾಗೂ ಅವೇರ್ನೆಸ್ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿರುತ್ತೆ. ಇದಕ್ಕೆ ಜನರ ಸಹಕಾರ ಕೂಡ ಒಂದು ಸಿಗಲಿ ಅಂತ ನಾನು ಆಶಿಸ್ತೇನೆ.